ಮಕ್ಕಳೇ, ನಾನು ಈಗಾಗಲೇ ಭಕ್ತಿ ಪಂಥದ ಸೂರದಾಸರು, ಕನಕದಾಸರು ಇವರ ಹಲವು ಕತೆಗಳನ್ನು ಹೇಳಿದ್ದೀನಿ. ಇವತ್ತು ಆ ಕಾಲದ ಇನ್ನೊಬ್ಬ ಸಂತ, ಸಂತ ತುಕಾರಾಮನ ಜೀವನದ ಘಟನೆ ಒಂದನ್ನು ನಿಮಗೆ ಹೇಳ್ತೀನಿ.
ಅವ್ರ ಬಗ್ಗೆ ನಾ ಈ ಕತೆ?
ಅದು ತುಕಾರಾಮರ ಬಗ್ಗೆ ಅನ್ನೋದಕ್ಕಿಂತ ಅವರ ಪತ್ನಿಯ ಬಗ್ಗೆ ಈ ಕತೆ ಅಂತ ಹೇಳ್ಬೋದು ಮಕ್ಕಳೇ.
ಹೌದಾ, ಏನಾಯ್ತು ಅವರಿಗೆ?
<laughs> ಏನೋ ಮಾಡೋಕ್ಕೆ ಹೋಗಿ ಏನೋ ಆದ ಕತೆ ಇದು.
ಒಳ್ಳೆ ಒಗಟಾಗಿ ಮಾತಾಡ್ತಾ ಇದ್ಯಾ.
ಸರಿ, ಕತೆ ಶುರು ಮಾಡ್ತೀನಿ, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗುತ್ತೆ.
ಬೇಗ ಹೇಳು, ತುಂಬಾ ಕುತೂಹಲವಾಗ್ತಿದೆ.
<laughs> ಕೇಳಿ ಹಾಗಾದರೆ. ಸಂತ ತುಕಾರಾಮರ ಆರಾಧ್ಯ ದೈವ ವಿಠ್ಠಲನಾಗಿದ್ದ. ಸಾಧು ಸಂತರ ಪರಂಪರೆಯಲ್ಲಿ ಸಂತ ತುಕಾರಾಮರ ಹೆಸರು ಬಹಳ ಆದರಣೀಯವಾಗಿ ಸ್ಮರಿಸಲಾಗುತ್ತೆ ಮಕ್ಕಳೇ. ತಮ್ಮ ಸಂಕೀರ್ತನಗಳಿಂದ ಅವರು ಜನಮನದಲ್ಲಿ ಶಾಶ್ವತವಾಗಿ ನೆಲೆ ನಿಂತವರು. ಜನರ ಮೌಢ್ಯತೆ, ಅಂಧವಿಶ್ವಾಸವನ್ನು ತೊಡೆದು ಹಾಕಕ್ಕೆ ಅವರು ಸಾಕಷ್ಟು ಶ್ರಮಿಸಿದ್ದಾರೆ. ಸದ್ಬುದ್ಧಿ, ಸದ್ಭಕ್ತಿಯೇ ಮುಕ್ತಿ ಮಾರ್ಗಕ್ಕೆ ಇರುವ ಏಕೈಕ ಮಾರ್ಗ ಅಂತ ಅವರು ಬೋಧಿಸಿದರು. ಸಂಸಾರಸ್ಥರಾಗಿದ್ದರೂ ಕೂಡ ಆಧ್ಯಾತ್ಮವನ್ನು ಅವರು ನೆಚ್ಚಿಕೊಂಡ ರೀತಿ ಅನನ್ಯವಾಗಿತ್ತು. ಭೌತಿಕ ಜೀವನ ಜೀವಿಸ್ತಾ ಇದ್ದರೂ ಹೃದಯದಲ್ಲಿ ಅವರು ವಿರಾಗಿಗಳಾಗಿದ್ದರು. ಅವ್ರ ಪತ್ನಿ ಜೀಜಾಬಾಯಿ, ಮಗ ಸಾಂಬವ ಅವ್ರ ಹಾದಿಗೆ ಯಾವತ್ತೂ ಅಡ್ಡ ಬಂದವರಲ್ಲ. ಜೀಜಾಬಾಯಿ ಸ್ವಭಾವದಲ್ಲಿ ಒರಟರಾಗಿದ್ದರೂ ಕೂಡ ಪರಮ ಸಾಧ್ವಿಯಾಗಿದ್ದರು. ವಿಠಲ್ನಲ್ಲಿ ಅವರಿಗೂ ಕೂಡ ಅತಿಯಾದ ಭಕ್ತಿ ಇತ್ತು. ಆದರೆ ಕೆಲವೊಮ್ಮೆ ತಮ್ಮ ಕಡು ಬಡತನವನ್ನು ಕಂಡು ವಿಠಲನ ಮೇಲೆ ಅವರು ಸಿಟ್ಟಾಗ್ತಿದ್ರು. ಅವರು ಪ್ರಾಪಂಚಿಕ ಸ್ಥಿತಿಗತಿಗಳಿಗೆ ಹೆಚ್ಚಿನ ಗಮನ ಕೊಡ್ತಾ ಇದ್ರು. ತುಕಾರಾಮರು ಮಾತ್ರ ತಮ್ಮ ಬಡತನಕ್ಕೆ, ಊಟ ಉಪಚಾರಗಳಿಗೆ ಹೆಚ್ಚಿನ ಮಹತ್ವ ಕೊಡ್ತಾ ಇರಲಿಲ್ಲ. ಅವರ ಹೃದಯ ತುಂಬೆಲ್ಲ ವಿಠಲನೇ ತುಂಬಿಬಿಟ್ಟಿದ್ದ. ಜೀಜಾಬಾಯಿ ಪತಿಯ ಪೂಜಾ ಕೈಂಕರ್ಯಗಳ ಅಂದರೆ ಕೆಲಸಗಳ ಬಗ್ಗೆ ವಿಶೇಷ ಗಮನವನ್ನು ಇರಿಸ್ತಾ ಇದ್ಲು. ಸಾಂಸಾರಿಕ ವಿಷಯಗಳನ್ನು ಎಂದೂ ಅವರು ಅಲ್ಲಗಳೆದವರಲ್ಲ. ಸಾಂಸಾರಿಕ ಜೀವನದ ಜೊತೆಗೆ ಧಾರ್ಮಿಕ ಜೀವನವನ್ನು ನಡೆಸಿಕೊಂಡು ಹೋದವರು ಅವರು. ಪತಿಯ ಅತಿಯಾದ ಕೃಷ್ಣ ಭಕ್ತಿ ಒಮ್ಮೊಮ್ಮೆ ಅವರಿಗೆ ಕೋಪ ಬರಿಸ್ತಾ ಇತ್ತು. ಅದರಿಂದ ಅವರಿಗೆ ತುಂಬ ಕಿರಿಕಿರಿ ಆಗ್ತಾ ಇತ್ತು. ಸಂಸಾರದ ಖರ್ಚು ವೆಚ್ಚದ ಬಗ್ಗೆ ತುಕಾರಾಮರು ಯಾವತ್ತೂ ತಲೆ ಕೆಡಿಸ್ಕೊಂಡವರಲ್ಲ. ಪತ್ನಿ ಜೀಜಾಬಾಯಿಯವರೇ ಜಾಣ್ಮೆಯಿಂದ ಸಂಸಾರವನ್ನು ತೂಗಿಸ್ಕೊಂಡು ಹೋಗ್ತಾ ಇದ್ರು. ಗಂಡನ ಈ ನಿರಾಸಕ್ತಿ ಕೆಲವೊಮ್ಮೆ ಪತ್ನಿಯ ಸಿಟ್ಟಿಗೆ ಕಾರಣವಾಗ್ತಾ ಇತ್ತು.
ಅಲ್ವಾ ಮತ್ತೆ, ಹೀಗ್ ಮಾಡಿದ್ರೆ ಸಿಟ್ಟು ಬರ್ದೇ ಇರುತ್ತಾ?
ಅಯ್ಯೋ ನನ್ನಮ್ಮ, ಹಾಗಂತೀಯಾ?
ಹೀಗೆ ಬಹಳ ಕಾಲ ಅವರು ಬಾಳ್ತಾರೆ. ಅವರ ಜೀವನ ಸಾಗಿ ತುಕಾರಾಮರ ಮರಣದ ಸಮಯ ಹತ್ತಿರವಾಗುತ್ತೆ. ಭಗವದ್ ಭಕ್ತರಾದ ತುಕಾರಾಮರ ಮೇಲೆ ಭಗವಂತ ವಿಠಲನಿಗೆ ಅತೀವವಾದ ಪ್ರೀತಿ ಇತ್ತು. ಆತನ ಇಹಲೋಕದ ಯಾತ್ರೆ ಮುಗಿತಾ ಬಂದಿದೆ, ಅಂದರೆ ಅವರ ಮರಣಕಾಲ ಹತ್ತಿರವಾಗ್ತಾ ಇದೆ ಅಂತ ಭಗವಂತ ತಿಳಿದಿದ್ದ. ಅವರನ್ನು ತನ್ನ ಲೋಕಕ್ಕೆ ಕರೆಯಿಸಿಕೊಳ್ಳೋಕೆ ಭಗವಂತ ಖುದ್ದಾಗಿ ಒಂದು ಭವ್ಯವಾದ ಪಲ್ಲಕ್ಕಿಯನ್ನು ಭೂಮಿಗೆ ಕಳಿಸಿಕೊಡ್ತಾನೆ. ಆ ದಿನ ತುಕಾರಾಮರು ದೇವರ ಧ್ಯಾನದಲ್ಲಿ ಮಗ್ನರಾಗಿದ್ದರು. ಧ್ಯಾನ ಸಂಕೀರ್ತನೆ ನಡೀತಾ ಇತ್ತು. ಆಗ ಜೀಜಾಬಾಯಿ ಫಲ ಪುಷ್ಪಗಳನ್ನು ತಂದು ದೇವ್ರ ಮುಂದೆ ಇಡ್ತಾಳೆ. ತೆಂಗಿನಕಾಯಿ ಒಡೆದು ನೈವೇದ್ಯ ಮಾಡ್ತಾಳೆ. ಸೇರಿದ ಭಕ್ತರ ಜೊತೆಗೆ ತಾನೂ ಸೇರಿಕೊಂಡು ಭಜನೆಯಲ್ಲಿ ಪಾಲ್ಗೊಂಡು ತಾಳ ಹಾಕ್ತಾ ತಲೆದೂಗ್ತಾಳೆ. ಮಗನೂ ತಾಯಿ ಜೊತೆಗೆ ಸೇರ್ಕೊಳ್ತಾನೆ. ಅಷ್ಟರಲ್ಲಿ ಭಗವಂತ ಕಳುಹಿಸಿದ ಪಲ್ಲಕ್ಕಿ ತುಕಾರಾಮರ ಮನೆಯ ಮುಂದೆ ಬಂದು ಇಳಿಯುತ್ತೆ. ದೇವದೂತರು ಪಲ್ಲಕ್ಕಿಯಿಂದ ಕೆಳಗಿಳಿತಾರೆ. ಅಕ್ಕಪಕ್ಕದವರೆಲ್ಲ ಏನಾಗ್ತಿದೆ ಅಂತ ಆಶ್ಚರ್ಯದಿಂದ ನೋಡ್ತಾ ಇದ್ರು. ದೇವದೂತರು ಮನೆಯೊಳಗೆ ಬಂದು ಭಗವಂತನ ಸಂದೇಶವನ್ನು ತಿಳಿಸ್ತಾರೆ. ತುಕಾರಾಮರು ಆನಂದ ತುಂದಿಲರಾಗ್ತಾರೆ. ಅಂದರೆ ಅವರಿಗೆ ತುಂಬ ಸಂತೋಷವಾಗುತ್ತೆ. ವಿಠಲನೇ ಪಲ್ಲಕ್ಕಿಯನ್ನು ಕಳಿಸಿ ತನ್ನನ್ನು ಅವನಿರೋ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾನೆ, ಎಂತಹ ಭಾಗ್ಯ ನಂದು ಅಂತ ಅವರು ಹಿರಿ ಹಿರಿ ಹಿಗ್ತಾರೆ. ಭಕ್ತಿಯ ಪರಾಕಾಷ್ಠತೆಯಲ್ಲಿ ವಿಠಲ ವಿಠಲ ಅಂತ ಕೈ ಎತ್ತಿ ತಾಳ ಹಾಕ್ತಾ ತನ್ನ ಆರಾಧ್ಯ ದೇವನನ್ನು ಕೊಂಡಾಡ್ತಾ ಪಲ್ಲಕ್ಕಿಯನ್ನು ಏರಿ ಕೂತ್ಕೋತಾರೆ. ಇದನ್ನೆಲ್ಲ ಜೀಜಾಬಾಯಿ ನೋಡ್ತಾ ಕೂತಿದ್ಲು. ಪತಿಯನ್ನು ಬಿಟ್ಟು ತಾನಿಲ್ಲಿರೋದೇ ಅಂತ ಅಂದ್ಕೊಂಡು ಜೀಜಾಬಾಯಿ ಮಗ ಸಾಂಬವನನ್ನು ಕರ್ಕೊಂಡು ತಾನೂ ಪಲ್ಲಕ್ಕಿಯನ್ನು ಏರಿ ಕೂತ್ಕೋತಾಳೆ. ನೆರೆ ಹೊರೆಯವರೆಲ್ಲ ಈ ಅಪೂರ್ವ ದೃಶ್ಯವನ್ನು ನೋಡೋಕ್ಕೆ ನೆರೆದು ಬಿಟ್ಟಿದ್ರು. ಎಂತಹ ಸೌಭಾಗ್ಯ ಈ ದಂಪತಿಗಳದ್ದು, ವಾಹ್ ವಾಹ್ ಅಂತ ಸಂತೋಷಪಟ್ಟರು ಕೆಲವರು. ನಮಗಿಲ್ಲದ ಸೌಭಾಗ್ಯ ಇವರದ್ದಾಯ್ತಲ್ಲ ಅಂತ ಕೆಲವರು ಅಸೂಯೆಪಟ್ಟರು. ಆಗ ಪಲ್ಲಕ್ಕಿಯಲ್ಲಿ ಕೂತ ಜೀಜಾಬಾಯಿಗೆ ಇದ್ದಕ್ಕಿದ್ದ ಹಾಗೆ ಏನೋ ನೆನಪಾಯಿತು. ಧ್ಯಾನ ಮಗ್ನರಾದ ಪತಿಯನ್ನು ಕೂಗಿ ಕರೆದು ಎಚ್ಚರಿಸಿ, ರೀ, ದೇವ್ರ ಮುಂದೆ ನೈವೇದ್ಯಕ್ಕೆ ಒಡೆದ ತೆಂಗಿನಕಾಯಿ ಹೋಳು ಇಟ್ಟಿದ್ದೆ, ಅದು ಹಾಗೇ ಇದೆ, ಬೇಗ ಹೋಗಿ ತಂದ್ಬಿಡ್ತೀನಿ, ಇಲ್ದಿದ್ರೆ ಹಾಳಾಗ್ಬಿಡತ್ತೆ, ನಾಳೆ ಚಟ್ನಿಗಾಗತ್ತೆ ಅಂತ ಹೇಳ್ತಾ ಇಳಿದು ಮನೆಯೊಳಗೆ ಧಾವಿಸ್ತಾಳೆ.
ಅಯ್ಯೋ ರಾಮ, ಒಳ್ಳೆ ಜೀಜಾಬಾಯಿ.
ಪಲ್ಲಕ್ಕಿಯಲ್ಲಿ ಕೂತು ದೇವಲೋಕಕ್ಕೆ ಹೋಗೋ ಸಮಯದಲ್ಲಿ ತೆಂಗಿನ ಹೋಳಿನ ಚಿಂತೆ ಆಯ್ತಲ್ಲ ಅವಳಿಗೆ.
ಹ್ಞೂ, ತುಕಾರಾಮರಿಗೂ ನಿಮ್ಮ ಹಾಗೆ ನಗು ಬಂತು. ಪತ್ನಿಯ ಪ್ರಾಪಂಚಿಕ ಲಾಲಸೆಯನ್ನು ಕಂಡು ತುಕಾರಾಮರಿಗೆ ನಗು ಬಂದ್ಬಿಡುತ್ತೆ. ಜೀಜಾಬಾಯಿ ತೆಂಗಿನ ಹೋಳು ತಗೊಂಡು ಗಡಿಬಿಡಿಯಿಂದ ಮನೆಯಿಂದ ಹೊರಗೆ ಬರ್ತಾರೆ. ಪಲ್ಲಕ್ಕಿ ನಿಧಾನವಾಗಿ ಮೇಲಕ್ಕೆ ಮೇಲಕ್ಕೆ ಏರ್ತಾ ಇತ್ತು. ಜೀಜಾಬಾಯಿ ಕೂಗಿ, ರೀ ಸ್ವಲ್ಪ ತಡೀರಿ, ನಾನು ಬರ್ತಾ ಇದ್ದೀನಿ ಅಂತ ಕೈ ಎತ್ತಿ ಕೂಗಿದ್ರು. ಆದರೆ ಪಲ್ಲಕ್ಕಿ ನಿಲ್ಲೇ ಇಲ್ಲ, ಮೇಲಕ್ಕೆ ಹೊರಟೇ ಹೋಯಿತು. ಜೀಜಾಬಾಯಿ ಎದೆ ಒಡೆದು ಹೋಯಿತು. ಎಂಥ ಕೆಲಸ ಮಾಡಿಬಿಟ್ಟೆ, ಕೈಗೆ ಬಂದ ತುತ್ತು ಬಾಯಿಗೆ ಬರದೇ ಹೋಯ್ತಲ್ಲ, ನನ್ನ ಈ ಪ್ರಾಪಂಚಿಕತೆಗೆ ನಾನು ದೊಡ್ಡ ಬೆಲೆನೇ ತೆರಬೇಕಾಗಿ ಬಂತಲ್ಲ. ಪತಿ ಜೊತೆಗೆ ದೇವಲೋಕಕ್ಕೆ ಹೋಗುವ ಭಾಗ್ಯವನ್ನು ದೇವರು ನನಗೆ ಕರುಣಿಸಿದ್ದ. ನಾನು ಒಂದು ಹೋಳು ತೆಂಗಿನಕಾಯಿ ಆಸೆಗೆ ಎಲ್ಲವನ್ನೂ ಕಳ್ಕೊಂಬಿಟ್ಟೆ ಅಂತ ಅವರು ಕೈ ಕೈ ಹಿಸುಕಿಕೊಂಡ್ರು. ಮುಮ್ಮಲ ಮರುಗಿದ್ರು. ಎಷ್ಟು ಮರುಗಿದ್ರೆ ತಾನೇ ಏನು ಬಂತು? ತೆಂಗಿನಕಾಯಿ ಹೋಳಿನ ಆಸೆಯಲ್ಲಿ ಜೀಜಾಬಾಯಿ ದೇವಲೋಕದ ಭಾಗ್ಯವನ್ನೇ ಕಳ್ಕೊಂಡ್ಬಿಟ್ಟಿದ್ಲು.
ಅಯ್ಯೋ ಪಾಪ, ಹೀಗಾಯ್ತಲ್ಲ.
ಅವಳಿಗೆ ಸ್ವರ್ಗಲೋಕದಲ್ಲಿ ಹಸುವೇನೇ ಆಗ್ತಿರ್ಲಿಲ್ಲ.
ಅಲ್ಲ, ಅವಳು ತೆಂಗಿನಕಾಯಿ ಚಟ್ನಿ ಮಾಡೋದೇ ಬೇಡ ಇತ್ತು.
ಸ್ವರ್ಗದಲ್ಲಿ ಹಸುವೆ ಬಾಯಾರಿಕೆ ಆಗಲ್ಲ ಅಂತ ಗೊತ್ತಿದ್ರೂ ಜೀಜಾಬಾಯಿ ಹೀಗ್ ಮಾಡ್ಬಿಟ್ಲಲ್ಲ.
ಇದೇ ಪ್ರಾಪಂಚಿಕ ವ್ಯಾಮೋಹ ಮಕ್ಕಳೇ. ನಾವು ಈ ಪ್ರಪಂಚಕ್ಕೆ ಅಷ್ಟೊಂದು ಅಂಟಿಕೊಂಡ್ಬಿಡ್ತೀವಿ.
ಕಮಲದ ಮೇಲಿನ ನೀರ ಹನಿ ಹಾಗೆ ಎಲೆಗೆ ಅಂಟ್ಕೊಳ್ದೆ ಬದುಕ್ಬೇಕು ಅಲ್ವಾ?
<laughs> ಹೌದೌದು, ಗಿಳಿಪಾಠ ಎಷ್ಟು ಚೆನ್ನಾಗಿ ನೆನಪಿರುತ್ತೆ ನಿಮಗೆ. ಆದರೆ ನೀವು ಹೇಳಿದ್ದು ಸತ್ಯ ಮಕ್ಕಳೇ. ಒಟ್ಟಿನಲ್ಲಿ ಅಲೌಕಿಕವಾದದ್ದು ನಮ್ಮದಾಗುವ ಸಂದರ್ಭದಲ್ಲಿ ಮೈ ಮರೆತು ಪ್ರಾಪಂಚಿಕತೆಯತ್ತ ಕೊಂಚ ಮನ ಹೊರಳಿದ್ರೂ ಸಾಕು, ಅಮೂಲ್ಯವಾದದನ್ನು ನಾವು ಕಳೆದುಕೊಳ್ಬೇಕಾಗತ್ತೆ. ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.